ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ ಮಾತಾಡ್ತಾ ಇದ್ದೀನಿ friends. Welcome to my YouTube channel friends. ನಮ್ಮ ಮನೇಲಿ ಇವತ್ತು ನಮ್ಮ ವೈಫು ಚಪಾತಿ ಎಲ್ಲ ಮಾಡಿದ್ದಾರೆ.
ಮೊಟ್ಟೆ ಡ್ರೈ, ಚಪಾತಿ, ಮತ್ತೆ ಕ್ಯಾರೆಟ್ ಪಲ್ಯ ಮಾಡಿದ್ವಿ ಫ್ರೆಂಡ್ಸ್. ಎಲ್ಲರೂ ಊಟ ತಿನ್ನೋಣ ಬನ್ನಿ. ನೋಡಿ, ನಮ್ಮ ಯಜಮಾನಿಗೆ ಮೊಟ್ಟೆ ಡ್ರೈ ಹಂಗೆ ಇರ್ಬೇಕು ನೋಡಿ. ಮೊಟ್ಟೆ ಡ್ರೈ ತಿನ್ಲಿಲ್ಲ ಅಂದ್ರೆ ಅವ್ರ ಹೊಟ್ಟೆನೇ ತುಂಬಲ್ಲ.
ಎಗ್ ಡ್ರೈ ಅಂದರೆ ಹೋಟ್ಲಲ್ಲಿ ತಿನ್ನಲ್ಲ ಫ್ರೆಂಡ್ಸ್, ಮನೇಲಿ ತಿಂತಾ ಇದ್ದೀನಿ.
ನೋಡಿ ನೋಡಿ ಫ್ರೆಂಡ್ಸ್, ಎಣ್ಣೆ ಎಷ್ಟಿದೆ. ಈ ತರ ಈ ತರ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಲ ಹಾಕಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ನೋಡಿ.
ಅಷ್ಟು ಎಣ್ಣೆ ತಿನ್ನಲ್ಲ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ತುಂಬ ಹಸುವಾಗಿದ್ದು ಬೇಗ ಬಂದೆ ಇವತ್ತು. 5 ಗಂಟೆಗೆ ಬಂದೆ. ಬೆಳಗ್ಗೆ 5 ಗಂಟೆಗೆ ಹೋಗಿ ಈಗ ಆಟೋ ತೆಗೆದು ಬೆಳಗ್ಗೆ ಈಗ 5 ಗಂಟೆಗೆ ಬಂದೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಮ್ಮ ಪುಟ್ಟಿ ಊಟ ಮಾಡ್ತಾ ಇದೆ.
ಚಿಂಟು, ಬನ್ನಿ ಫ್ರೆಂಡ್ಸ್ ಊಟ ಮಾಡೋಣ ಅಂತೇಳು. ಊಟ ಮಾಡೋಣ ಬನ್ನಿ ಅನ್ನ. ಜೋರಾಗಿ ಹೇಳ್ಬೇಕಮ್ಮ. ಏಯ್, ಬನ್ನಿ ಊಟ ಮಾಡೋಣ ಅನ್ಬೇಕು.
ಫ್ರೆಂಡ್ಸ್ ನೋಡಿ, ಮನೆಯಲ್ಲಿ ಯಾವ ಹೋಟ್ಲಲ್ಲಿ ತಿನ್ನೋದಿಲ್ಲ, ಊಟ ತಿನ್ನಲ್ಲ. ತಿಂತೀನಿ ರೇರು. ಅಲ್ಲಿ ಬೇಗ ಹೋದಾಗ ಟಿಫನ್ ಮನೇಲಿ ಮಾಡಲಿಲ್ಲ, ಹೊರಗಡೆ ತಿನ್ಬೇಕಾಗತ್ತೆ. ಚೆನ್ನಾಗಿ ತಿನ್ನಬೇಕು ಹೋಟ್ಲಲ್ಲಿ, ಪ್ರತಿದಿನವೂ ತಿನ್ನಬಾರ್ದು. ಯಾಕಂದರೆ ಮನೆ ಊಟನೇ ತುಂಬ ಒಳ್ಳೆಯದು, ಆರೋಗ್ಯವೇ ಭಾಗ್ಯ ಫ್ರೆಂಡ್ಸ್. ಈ ಮನೆಯಲ್ಲಿ
ತಿನ್ನಲ್ಲ ಫ್ರೆಂಡ್ಸ್, ಡೈಲಿ ಏನು ತಿನ್ನಲ್ಲ ಇವರು. ಹೋಟ್ಲಲ್ಲಿ ಏನು ತಿನ್ನಲ್ಲ, ಮನೇಲೇ ಬೆಳಗ್ಗೆ ಅಡುಗೆ ಮಾಡ್ತೀನಿ ಚೆನ್ನಾಗಿ. ಹೋಟ್ಲದ್ದು ಜಾಸ್ತಿ ಇಷ್ಟಪಡಲ್ಲ ಫ್ರೆಂಡ್ಸ್ ಅವರು. ಮನೇಲೇ ಮಾಡಿಕೊಂಡು ಅದೇ ದುಡ್ಡೇ ಮನೇಲೇ ತರಕಾರಿ ಮೊಟ್ಟೆ ಎಲ್ಲ ತೊಗೊಂಡು ಬಂದು ಮನೇಲೇ ಮಾಡ್ತೀವಿ ಫ್ರೆಂಡ್ಸ್. ಹೋಟೆಲಲ್ಲಿ ಜಾಸ್ತಿ ತಿನ್ನಲ್ಲ. ನಮ್ಮ ಮಕ್ಕಳಿಗೂ ಕೂಡ ಅಭ್ಯಾಸ ಮಾಡಿಸಿಲ್ಲ.
ಫ್ರೆಂಡ್ಸ್, ನನಗೆ ಮೊಟ್ಟೆ ಡ್ರೈ ಅಂದರೆ ತುಂಬ ಇಷ್ಟ, ನನ್ನ ಫೇವ್ರೇಟ್ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ.
ನೋಡಿ, ಮಕ್ಕಳಿಗೆ ಆ ಥರ ಕೊಟ್ಟಿಲ್ಲ. ಮೊಟ್ಟೆ ಕುದಿಸ್ಬಿಟ್ಟು.
ಅವ್ರಿಗೆ ಬರೀ ಮೊಟ್ಟೆ, ಮಾಮೂಲಿ ಮೊಟ್ಟೆ ಫ್ರೆಂಡ್ಸ್ ಅವ್ರಿಗೆ ಮಾಮೂಲಿ ಮೊಟ್ಟೆ ಕೊಡ್ತೀವಿ. ಯಾಕಂದರೆ ಆಯ್ತು ತಿನ್ನಬಾರ್ದು ಅಂತ ನಾನು ಇವರು ಅಷ್ಟೇ ತಿಂತೀವಿ, ಇವ್ರು ತಿನ್ನೋ ಡೌಟು.
ಸಾಂಬಾರು ಹಾಕ್ಲಲ್ರಿ?
ಸಾಂಬಾರು ಬೇಡ ಬಿಡು, ಬೇಡ ಬಿಡಮ್ಮ.
ಸ್ವಲ್ಪ ರೀ. ಚಿಂಟು, ನಿನಗಮ್ಮ ಸಾಂಬಾರು? ಸಾಂಬಾರು ಹಾಕ್ಲೇನಮ್ಮ? ಹಾಕ್ಲಾ?
ಫ್ರೆಂಡ್ಸ್, ಈಗ ನೀವು ಖುಷಿ ಖುಷಿಯಿಂದ ಫ್ಯಾಮಿಲಿ ಜೊತೆ ಊಟ ಮಾಡಿ, ಎಲ್ಲರೂ ಖುಷಿಯಾಗಿರಿ. Family is first, other is next. First family, ಆಮೇಲೆ ಎಲ್ಲ. ದಯವಿಟ್ಟು ಎಲ್ಲರೂ ಯಾರೇ ಆಗಿರ್ಬೋದು, ಚಾಲಕರಾಗಿರ್ಬೋದು, ಎಲ್ಲರೂ ನಿಧಾನವಾಗಿ ಆಟೋ ಓಡಿಸಿ, ನಿಧಾನವಾಗಿ ನಿಮ್ಮ ವಾಹನವನ್ನು ಚಲಿಸಿ. ಯಾಕೆಂದರೆ ನಿಮ್ಮಿಂದ ಎಷ್ಟೋ ಕುಟುಂಬದವರು ಇರ್ತಾರೆ, ಫ್ಯಾಮಿಲಿಯವರು ಇರ್ತಾರೆ. ದಯವಿಟ್ಟು ಅವ್ರಿಗೋಸ್ಕರ ತುಂಬ ಹುಷಾರಾಗಿ, ನಿಷ್ಠೆಯಿಂದ, ಭಕ್ತಿಯಿಂದ ಬದುಕೋಣ. ಖುಷಿಯಾಗಿ ಎಲ್ಲ ಫ್ಯಾಮಿಲಿ ಟೈಮ್ ಕೊಟ್ಟು ಮಕ್ಕಳಿಗೆ ಚೆನ್ನಾಗಿ ಬೆಳೆಸಿ, ಅವ್ರಿಗೆ ಒಂದು ಪ್ರೀತಿ ಕೊಡೋಣ ಫ್ರೆಂಡ್ಸ್. ದಯವಿಟ್ಟು ಏನೇ ಕೆಲಸ ಮಾಡಿ, ಯಾವುದು ಟೆನ್ಷನ್ ಬಂದು ಫ್ಯಾಮಿಲಿ ಹಾಕೋದು ಬೇಡ. ಎಲ್ರಿಗೂ ಖುಷಿಯಾಗಿರಬೇಕು. ಅವ್ರ ಜೊತೆ ಅವ್ರು ಖುಷಿ ಖುಷಿಯಿಂದ ನನ್ನಂತ ಮಾತಾಡಿದರೆ ಸಾಕು. ನೋಡಿ, ಈಗ ಮನೆಯ ಊಟನೇ ಊಟ ಮಾಡ್ತಾಯಿದ್ದೀನಿ, ಮೊಟ್ಟೆ ಡ್ರೈ ಪ್ಲಸ್ ಚಪಾತಿ ತಿಂತಾಯಿದ್ದೀನಿ. ಎಲ್ಲರೂ ಖುಷಿಯಿಂದ ಊಟ ಮಾಡ್ತಾಯಿದ್ದೀವಿ. ಯಾಕಂದರೆ ಬೆಳಗ್ಗೆ ಇವಾಗಲೇ ಊಟ ಮಾಡಿಬಿಟ್ರೆ ನನಗೆ 6, 7, 7:30ಗೆ ಊಟ ಮಾಡಿಬಿಡ್ತೀನಿ ನಾನು. ಯಾಕೆಂದರೆ 2 ಅವರ್ ಮಲಗೋ ಮುಂಚೆನೇ ಊಟ ಮಾಡ್ತೀನಿ. ಇಲ್ಲದ್ರೆ ಫಸ್ಟ್ ದಪ್ಪ ಇದ್ದೆ ಗೊತ್ತಲ್ವ, ಹಳೆ ವಿಡಿಯೋಸ್ ಎಲ್ಲ ನೋಡಿದ್ದೀರಾ, ದಪ್ಪ ಇದ್ದೆ. ಅದಕ್ಕೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಖುಷಿಯಾಗಿರೋಣ.
ನೋಡಿ, ಬಾಡಿ ಸಣ್ಣ ಆಗ್ಬೇಕಂತ ಊಟ ಕೂಡ ಜಾಸ್ತಿ ಮಾಡ್ತಾ ಇಲ್ಲ ಇವರು. ರೈಸ್ ಅಂತೂ ಸರ್ ತಿನ್ನಲ್ಲ, ಆದರೆ ಕಡಿಮೆ. ಯಾವಾಗಾದ್ರೂ ತಿಂತಾರೆ ಫ್ರೆಂಡ್ಸ್, ಕಡಿಮೆ.
ಆಮೇಲೆ ನಿಂಬೆಹಣ್ಣು ಇರಲೇಬೇಕು ಫ್ರೆಂಡ್ಸ್ ನಮಗೆ.
ನಿಂಬೆಹಣ್ಣು ಇರಲೇಬೇಕು, ಮೊಟ್ಟೆ ಅಂದರೆ ತುಂಬ ಇಷ್ಟ. ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದೇ ಫ್ಯಾಮಿಲಿ ಜೊತೆ ಖುಷಿಯಾಗಿರಬೇಕು, ಫ್ಯಾಮಿಲಿ ಟೈಮ್ ಕೊಡಬೇಕು, ಮಕ್ಕಳ ಜೊತೆ ಚೆನ್ನಾಗಿರಬೇಕು.
ಪಾಲಕ್ಕಿದೆಯಾ?
ಒಳ್ಳೆ ಊಟ, ಪ್ರೋಟೀನ್, ಮೊಟ್ಟೆ ತಿಂದರೆ ಒಳ್ಳೆ ಪ್ರೋಟೀನ್ ಬರುತ್ತೆ.
ಬೇಕಾ?
ಆದಷ್ಟು ಜಂಕ್ ಫುಡ್ಸ್ ಅವಾಯ್ಡ್ ಮಾಡಿ, ಒಳ್ಳೆ ಊಟ ಮಾಡಿ. ಆ್ಯಕ್ಚುಲಿ ನಾವು ಫುಡ್ ಲವರು, ಫುಡ್ ವೀಡಿಯೋಸ್ ಹಾಕ್ತಾನೆ ಇರ್ತೀನಿ ನಿಮಗೆ, ನೀವು ನೋಡಿದ್ದೀರಾ. ಹೀಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ನಮ್ಮ ವಿಲಾಗ್ ಮುಗಿಸ್ತೀನಿ ಫ್ರೆಂಡ್ಸ್.